Hi everyone, welcome back to my channel. ನೀವು ನೋಡ್ತಾ ಇದ್ದೀರಾ Ranju youtube. ಸೊ ತುಂಬ ದಿನಗಳಾದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ದಿನ ಅಲ್ಲ, ವರ್ಷಗಳೇ ಆಗ್ತಾಯಿದೆ. ಸೊ ಸಮ್ ರೀಸನ್ಸಿಂದ ನನ್ನ ಕೈಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ನಾನು ರೀಲ್ಸ್ನ ಮಾಡ್ತಾಯಿದ್ದೆ. ಸೊ ಅದನ್ನೇ ಇನ್ಸ್ಟಾಗ್ರಾಮಲ್ಲಿ ಮಾಡಿದ್ನೇ ಯೂಟ್ಯೂಬ್ ಕೂಡ ಹಾಕ್ತಾಯಿದ್ದೆ. ಬಟ್ ಅದೇನು ಯೂಸ್ ಇಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ಆದಷ್ಟು ಇವಾಗ ಏನು ನಡೀತಾ ಇದೆ ಟ್ರೆಂಡಿಂಗ್ ರೀಲ್ಸ್ಗಳು ಮಾಡಿದ್ರೆ ಮಾತ್ರ ಒಂದು ರೇಂಜಿಗೆ ವ್ಯೂಸ್ ಹೋಗುತ್ತೆ. ಸೊ ಓಲ್ಡ್ ವೀಡಿಯೋಸ್ಗೆಲ್ಲ ಆ ರೇಂಜ್ಗೆ ವ್ಯೂಸು ಸಿಗೋಲ್ಲ, ಲೈಕ್ಸು ಕಮೆಂಟ್ಸ್ ಏನೂ ಬರಲ್ಲ. ಸೊ ಯಾರೂ ಈ ಮಿಸ್ಟೇಕ್ನ ಮಾಡೋಕ್ಕೆ ಹೋಗಬೇಡಿ, ಮಾಡಿರೋ ವೀಡಿಯೋನ ಮತ್ತೆ ಅಪ್ಲೋಡ್ ಮಾಡೋದು. ಸೊ ತುಂಬ ಫೇಮಸ್ ಆಗಿರೋ ವೀಡಿಯೋಸ್ನ ಎಷ್ಟೇ ಹಾಕಿದ್ರೂ ನೋಡ್ತಾರೆ. ಬಟ್ ನಾವೆಲ್ಲ ಯಾವುದೇ ರೀತಿ ವೀಡಿಯೋಸ್ನ ಹಾಕಿದ್ರೂ ಅವರೇಜಲ್ಲೇ ಹೋಗುತ್ತೆ. ಸೊ ಹಾಗಾಗಿ ಮಾಡಿರೋ ವೀಡಿಯೋಸ್ನ ಮತ್ತೆ ಯಾರೂ ಅಪ್ಲೋಡ್ ಮಾಡೋಕ್ಕೆ ಹೋಗಬೇಡಿ. ನನಗೆ ವ್ಯೂಸ್ ಕಮ್ಮಿ ಆಗಿದ್ದೆ ಆ ಮಿಸ್ಟೇಕಿಂದ. ಸೊ ಈ ಮಿಸ್ಟೇಕ್ನ ಯಾರೂ ಮಾಡೋಕ್ಕೆ ಹೋಗಬೇಡಿ. ಸೊ ಇವತ್ತಿನ ಟಾಪಿಕ್ ಬಂದು ಆಲ್ರೆಡಿ ಎಲ್ಲರಿಗೂ ಗೊತ್ತಾಗಿದೆ. ಎಸ್, ಮೀಶೋದಿಂದ ಮಿನಿ ಪಿಗ್ಗಿ ಬ್ಯಾಂಕ್ನ ತರಿಸ್ಕೊಂಡಿದ್ದೀನಿ. ಸೊ ಇದು ಬಂದು 150 ರುಪೀಸ್, 149 ಇತ್ತು. ಸೊ ನಾನು 130ಗೆ ತೊಗೊಂಡಿದ್ದೀನಿ. ಆಫರ್ ಸಿಕ್ತು ಆನ್ಲೈನ್ ಪೇ ಮಾಡಿದ್ದಕ್ಕೆ. ಸೊ 130ಗೆ ಸಿಕ್ತು. ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಏನೇನಿದೆ ಬಜೆಟ್ಟು, ತಿಂಗಳ ಖರ್ಚುಗಳೆಲ್ಲ ಕಳೆದು ತಿಂಗಳ ಕೊನೆಯಲ್ಲಿ 500ರಿಂದ 1000 ಸೇವ್ ಮಾಡಿದ್ವಿ ಅಂದರೆ ಅದೇ ತುಂಬ ದೊಡ್ಡ ಅಮೌಂಟ್ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ಆ ಮಂತೆಲ್ಲ ನಾನು ಆದಷ್ಟು ಖರ್ಚನ್ನ ಕಮ್ಮಿ ಮಾಡಿ ಸೇವ್ ಮಾಡೋಣ ಅಂತೇಳಿ ಮಿನಿ ಪಿಗ್ಗಿ ಬ್ಯಾಂಕ್ನ ತರಿಸ್ಕೊಂಡಿದ್ದೀನಿ. ನೋಡೋಣ, ಒಂದು ವರ್ಷದಲ್ಲಿ ತುಂಬಿಸ್ತೀನೋ, 2 ವರ್ಷ ತಗೋತೀನೋ, ಬೇಗ ತುಂಬಿಸ್ತೀನೋ ಗೊತ್ತಿಲ್ಲ. ಸೊ ಇವತ್ತು ಬಂದು ನನ್ನ ಬರ್ಡೇ, ಜೂನ್ 1 ನನ್ನ ಬರ್ಡೇ ಡೇಟ್ನೇ ಹಾಕಿದ್ದೀನಿ. ಸೊ ಮೆಮೊರಿಯಾಗಿರುತ್ತೆ ಅಂತೇಳಿ ನೋಡೋಣ, ಈ ವರ್ಷ ಬರ್ತಡೇಯಿಂದ ನೆಕ್ಸ್ಟ್ ವರ್ಷ ಬರ್ತಡೇ ಅಷ್ಟರಲ್ಲಿ ತುಂಬಿಸಿರ್ತೀನೇನೋ ಅಂತ. ಸೊ ಇದನ್ನು ಸೇವ್ ಮಾಡ್ತಾಯಿರೋ ರೀಸನ್ ಬಂದು ನನಗೆ ಮದುವೆ ಆದಾಗಿಂದ ಒಂದು ಡ್ರೀಮ್ ಇದೆ. ಸೊ ಅದನ್ನು ತಗೋಬೇಕಂತೇಳಿ ಇದನ್ನು ಸೇವ್ ಮಾಡ್ತಾಯಿದ್ದೀನಿ. ಸೊ ದೇವ್ರ ಹತ್ರ ಕೇಳ್ಕೊಳ್ಳಿ ಎಲ್ಲರೂ ಬೇಗ ತುಂಬಲಿ ಅಂತ. ನಾನು ಕೇಳ್ಕೊತೀನಿ, ಕೇಳ್ಕೊಳ್ಳಲ್ಲ, ಆದಷ್ಟು ಸೇವ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಪರವಾಗಿಲ್ಲ, ಒಳ್ಳೆ ಕ್ವಾಲಿಟಿ ಇದೆ, ಚೆನ್ನಾಗಿ ಕೂಡ ಇದೆ. ಬೇಕು ಅಂತಂದರೆ ಲಿಂಕ್ನ ಕಮೆಂಟ್ ಮಾಡಿ, ನಾನು ಲಿಂಕ್ನ ನಿಮ್ಗೆ ಹಾಕ್ತೀನಿ. ಸೊ ಸೈಜ್ಗಳಿದ್ದಾವೆ ಇದರಲ್ಲಿ, ನಿಮ್ಗೆ ಇದಕ್ಕಿಂತ ದೊಡ್ಡದು ಬೇಕಂದರೂ ತೊಗೊಳ್ಳಿ, ಚಿಕ್ಕದು ಬೇಕಂದರೂ ತೊಗೊಳ್ಳಿ. ಸೊ ಸಣ್ಣ ಸಣ್ಣ ಅಮೌಂಟ್ನ ಸೇರಿಸೋದ್ರಿಂದ ದೊಡ್ಡ ಅಮೌಂಟ್ ಆಗುತ್ತೆ. ಸೊ ನೋಡೋಣ, ಹೊಸ್ದಾಗಿದೆ. ಸೊ ನೋಡಿ ಟ್ರೈ ಮಾಡಿದ್ರೆ 1 ಲ್ಯಾಕ್ ಸೇವ್ ಮಾಡ್ಬೋದೇನೋ ಅಂತ ಅನ್ನಿಸ್ತು. ಸೊ ಹಾಗಾಗಿ ಆನ್ಲೈನಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದೀನಿ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ. ನನ್ನ ಮಗ 100 ರುಪೀಸ್ ಹಾಕಿದ್ದಾನೆ. ಸೊ ನೆಕ್ಸ್ಟ್ ನಾನು ಹಾಕುವಾಗ ಆದಷ್ಟು ವೀಡಿಯೋಸ್ನ ಕವರ್ ಮಾಡಿ ಹಾಕೋಣ ಅಂದ್ಕೊಂಡಿದ್ದೀನಿ. 1 ಲ್ಯಾಕ್ ಎಷ್ಟು ಬೇಗ ಆಗುತ್ತೆ ನೋಡೋಣ.
ಸೊ ಇವಾಗಲೂ ಕೂಡ ನನ್ನ ಮಗ ಮಲಗಿದ್ದಾನೆ ಅಂತ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಆಲ್ರೆಡಿ ಎದ್ದೊಳ್ತಾ ಇದ್ದಾನೆ. ಸೊ ಅವ್ನು ಎದ್ದೊಳಷ್ಟರಲ್ಲಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಸೊ ಅವ್ನು ಎದ್ಬಿಟ್ರೆ ಅವ್ನು ನೋಡ್ಕೊಳ್ಳೋದೇ ಕೆಲಸ ಆಗುತ್ತೆ, ವೀಡಿಯೋಸ್ ಅಷ್ಟಕ್ಕಷ್ಟೇ ಮಾಡೋಕ್ಕಾಗಲ್ಲ. So thank you. 985 subscribers ಆಗಿದ್ದೀರಾ. ಈ ವೀಡಿಯೋಸ್ನ ಅಪ್ಲೋಡ್ ಮಾಡೋದನ್ನ ಸ್ಟಾಪ್ ಮಾಡಿ ಮಿನಿಮಮ್ 1 ಇಯರ್ ಆದಮೇಲೆ ಜಸ್ಟ್ 1 ಮಂತಲ್ಲೇ ನನಗೆ 600 ಸಬ್ಸ್ಕ್ರೈಬರ್ ಆದಾಗ ನಾನು ವೀಡಿಯೋಸ್ನ ಸ್ಟಾಪ್ ಮಾಡಿದ್ದು. ಅದಾದಮೇಲೆ ಜಸ್ಟ್ 1 ಮಂತಲ್ಲೇ ನಾನು ಟ್ರೈ ಮಾಡಿದ್ದು, ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ 985 ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. Thank you so much. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಯಾರು ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರಾ, ಲೈಕು ಕಮೆಂಟ್ ಮಾಡ್ತಾಯಿದ್ದೀರಾ, ಎಲ್ಲರಿಗೂ thank you so much. So ನೀವು ಲೈಕು ಕಮೆಂಟ್ ಮಾಡೋದ್ರಿಂದ, ಸೊ ವಿಡಿಯೋನ ನೋಡೋದ್ರಿಂದ ನಮಗೆ ಮತ್ತಷ್ಟು ವೀಡಿಯೋಸ್ನ ಮಾಡಬೇಕಂತ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಸೊ ಹಾಗಾಗಿ ವೀಡಿಯೋಸ್ನ ನೋಡ್ತಾಯಿರಿ. ನಿಮಗೆ ವಿಡಿಯೋ ಬಗ್ಗೆ ಏನು ಅನಿಸುತ್ತೋ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ನಿಮ್ಗೆ ಗೊತ್ತಿರೋರ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋಕ್ಕೆ ಹೇಳಿ. ನನ್ನ ವಿಡಿಯೋನ ಇಷ್ಟೊತ್ತು ಪೇಷನ್ಸಿಂದ ನೋಡೋದಕ್ಕೆ thank you so much.